ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕುರಿಹಟ್ಟಿ ಗ್ರಾಮದ ಶ್ರೀ ಮಾರಿಕಾಂಬೆ ದೇವಿಗೆ ಪೂಜೆ ಸಲ್ಲಿಸಿ ನಂತರ ಕಾರ್ಯಕರ್ತರು ಆದ ಸಿಎಂ ನಾಗರಾಜ್, ಜಿ ಆನಂದ ಶ್ರೀರಾಮುಲು ಗೆಲುವಿಗಾಗಿ ಉರುಳು ಸೇವೆ ಮಾಡಿದ್ದಾರೆ. ಇದೇ ರೀತಿಯಾಗಿ 2014ರಲ್ಲಿಯೂ ಕೂಡ ಉರುಳು ಸೇವೆ ಮಾಡಿದ್ರು. ಆಗ ಶ್ರೀರಾಮುಲು ಅವರು ಲಕ್ಷಾಂತರ ಮತಗಳಿಂದ ಜಯಗಳಿಸಿದ್ರು. ಈ ಬಾರಿಯೂ ಕೂಡ ಶ್ರೀರಾಮುಲು ಅಣ್ಣನವರು ಸುಮಾರು 2 ಲಕ್ಷದ ಮತಗಳ ಅಂತರದಿಂದ ಜಯಗಳಿಸಬೇಕು ಅಂತ ಊರಿನ ಯುವ ಕಾರ್ಯಕರ್ತರು ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಊರಿನ ಹಿರಿಯ ಮುಖಂಡರು ಆದ JN Kodandaramu, G Borayya, B Omanna, ಗೌಡ್ರು Bommalingappa, Moolemane Iranna, HB Srikanth, HB Nagaraj, HM Basanna, H Mahantesh ಹಾಗೂ ಶ್ರೀರಾಮುಲು ಅಭಿಮಾನಿಗಳು ಭಾಗಿಯಾಗಿದ್ದರು.
ಬಿಜೆಪಿ ಪಕ್ಷಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಬಿಜೆಪಿಗೆ, ನರೇಂದ್ರ ಮೋದಿಗೆ, ನರೇಂದ್ರ ಮೋದಿ ಅವರಿಗೆ, ಶ್ರೀರಾಮುಲು ಅವರಿಗೆ.
2014ರಲ್ಲಿ ಕೂಡ ಶ್ರೀರಾಮುಲಣ್ಣ ನಿಂತಾಗ ಉರುಳಿ ಸೇವೆ ಮಾಡಿದ್ವಿ. ಒಂದು ಲಕ್ಷಾಂತರ ಮತಗಳಿಂದ ಗೆದ್ದಿದ್ರು. ಈ ಬಾರಿ ಕೂಡ 2024ರಲ್ಲಿ ಕೂಡ ಉರುಳಿ ಸೇವೆ ಮಾಡಿದ್ದೇವೆ. ಸುಮಾರು 2 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಶ್ರೀರಾಮುಲಣ್ಣನವರು ಬಿಜೆಪಿಯಿಂದ ಗೆಲ್ಲಬೇಕಂತ ತಮ್ಮಲ್ಲಿ ಶ್ರೀ ಮಾರಿಕಾಂಬಿಕಾ ದೇವಸ್ಥಾನದಲ್ಲಿ ಉರುಳಿ ಸೇವೆ ಮಾಡಿ ದೇವರಿಗೆ ಕೃಪೆಯಾಗಿ ಎಲ್ಲ ಮತದಾರರು ಶ್ರೀರಾಮುಲು ಅಣ್ಣನವರಿಗೆ ಮತ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ.
ಬಿಜೆಪಿ ಪಕ್ಷಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಬಿಜೆಪಿಗೆ, ನರೇಂದ್ರ ಮೋದಿಗೆ, ನರೇಂದ್ರ ಮೋದಿ ಅವರಿಗೆ, ಶ್ರೀರಾಮುಲು ಅವರಿಗೆ.
2014ರಲ್ಲಿ ಕೂಡ ಶ್ರೀರಾಮುಲಣ್ಣ ನಿಂತಾಗ ಉರುಳಿ ಸೇವೆ ಮಾಡಿದ್ವಿ. ಒಂದು ಲಕ್ಷಾಂತರ ಮತಗಳಿಂದ ಗೆದ್ದಿದ್ರು. ಈ ಬಾರಿ ಕೂಡ 2024ರಲ್ಲಿ ಕೂಡ ಉರುಳಿ ಸೇವೆ ಮಾಡಿದ್ದೇವೆ. ಸುಮಾರು 2 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಶ್ರೀರಾಮುಲಣ್ಣನವರು ಬಿಜೆಪಿಯಿಂದ ಗೆಲ್ಲಬೇಕಂತ ತಮ್ಮಲ್ಲಿ ಶ್ರೀ ಮಾರಿಕಾಂಬಿಕಾ ದೇವಸ್ಥಾನದಲ್ಲಿ ಉರುಳಿ ಸೇವೆ ಮಾಡಿ, ದೇವರಿಗೆ ಕೃಪೆಯಾಗಿ ಎಲ್ಲಾ ಮತದಾರರು ಶ್ರೀರಾಮುಲು ಅಣ್ಣನವರಿಗೆ ಮತ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ.